ಪ್ರೇಕ್ಷಕರೇ, ಈ ವರ್ಷ 5ನೇ, 8ನೇ ಮತ್ತು 9ನೇ ಕ್ಲಾಸ್ಗಳಿಗೆ ಬೋರ್ಡ್ ಪರೀಕ್ಷೆ ಇಲ್ಲ. ಸೊ ಹಿಂದಿನ ವರ್ಷ ನೀವು ನೋಡಿರ್ಬೋದು, 5ನೇ ಮತ್ತು 8ನೇ, 9ನೇ ತರಗತಿಗಳಿಗೆ ಬೋರ್ಡ್ ಎಕ್ಸಾಮನ್ನು ಕಂಡಕ್ಟ್ ಮಾಡಲಾಗಿತ್ತು ಕರ್ನಾಟಕ ಸರ್ಕಾರದಿಂದ. ಸೊ ಆ ಒಂದು ಬೋರ್ಡ್ ಎಕ್ಸಾಮನ್ನು ಸುಪ್ರೀಂ ಈ ಒಂದು ನ್ಯೂಸ್ ರಿಪೋರ್ಟ್ ಆರ್ಟಿಕಲ್ ಪ್ರಕಾರ ಬೋರ್ಡ್ ಎಕ್ಸಾಮನ್ನು ಕೋರ್ಟ್ ಏನು ಮಾಡಿದೆಯಪ್ಪ ಅಂತಂದ್ರೆ ತಡೆ ಹಿಡಿಯಲಾಗಿದೆ. ಮುಂಚಿನಂತೆ ಮೌಲ್ಯಮಾಪನ ಪರೀಕ್ಷೆಗೆ ಸೂಚನೆ, ಬೋರ್ಡ್ ಪರೀಕ್ಷೆ ಪ್ರಕರಣ ಕೋರ್ಟಿನಲ್ಲಿ. ಸೊ ಇದು ಒಂದು ಕೋರ್ಟ್ ಮೆಟ್ಟಿಲೇರಿದೆ. ಯಾಕಂತಂದರೆ ಈಗಾಗಲೇ ಇದು ಹೋಗಿತ್ತು ಕೋರ್ಟಿಗೆ, ಬಟ್ ಇದು ಏನಾಗಿತ್ತು ಮತ್ತು ಆದರೂ ಕೂಡ 5, 8, 9ನೇ ಕ್ಲಾಸ್ ವಿದ್ಯಾರ್ಥಿಗಳಿಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡಿದರು. ಅದಕ್ಕೆ ಸಂಬಂಧಿಸಿದಂಥ ಈ ಒಂದು ಆರ್ಟಿಕಲು. ಇಲ್ಲಿ ಆರ್ಟಿಕಲ್ ಏನಿದೆ ಅಂತ ನಾವು ಓದಿ ಹೇಳ್ತೇನೆ. ನಮ್ಮ ಚಾನಲ್ ನೀವು ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ರಿ. ಬೆಂಗಳೂರು ರಾಜ್ಯ ಪಠ್ಯಕ್ರಮದ ಶಾಲೆಗಳ 5, 8 ಮತ್ತು 9ನೇ ತರಗತಿ ಮಕ್ಕಳ ಬೋರ್ಡ್ ಪರೀಕ್ಷೆಯ ಪ್ರಕರಣ ನ್ಯಾಯಾಲಯದಲ್ಲಿ ವಿಚಾರಣೆ ಬಾಕಿ ಇರುವುದರಿಂದ 24-25ನೇ ಸಾಲಿನಲ್ಲಿ ಈ ಹಿಂದೆ ಇದ್ದಂತೆ ಎಲ್ಲ ತರಗತಿಗಳು ಮೌಲ್ಯಾಂಕನ ಮುಂದುವರಿಸಲು ಶಿಕ್ಷಣ ಇಲಾಖೆ ಸೂಚಿಸಿದೆ. ಅಂದರೆ ಏನು ಹಳೆಯದಿತ್ತಲ್ಲ ಪದ್ಧತಿ, ಅದೇ ರೀತಿಯಾಗಿ ಮುಂದುವರಿಸಲು ಸೂಚಿಸಿದೆ. ಈ ಸಂಬಂಧ ಎಲ್ಲ ಶಾಲೆಗಳಿಗೂ ನಿರ್ದೇಶನ ನೀಡಿರುವ ಇಲಾಖೆ, ರಾಜ್ಯ ಪಠ್ಯಕ್ರಮ ಅನುಸರಿಸುತ್ತಿರುವ ಎಲ್ಲ ಸರ್ಕಾರಿ ಅನುದಾನಿತ ಹಾಗೂ ಅನುದಾನ ರಹಿತ ಖಾಸಗಿ ಶಾಲೆಗಳು 1ರಿಂದ 9 ತರಗತಿಯವರೆಗೆ ವಿದ್ಯಾರ್ಥಿಗಳ ಭಾಗ 1 ಮತ್ತು ಭಾಗ 2ರ ಆಧಾರದಲ್ಲಿ ರೂಪಾತ್ಮಕ ಮತ್ತು ಸಂಕಲನಾತ್ಮಕ ಮೌಲ್ಯಾಂಕನ ಪೂರ್ಣಗೊಳಿಸಬೇಕು. ಅಂತಿಮವಾಗಿ ಫಲಿತಾಂಶ ನಿರ್ಧರಿಸಲು ಆಂತರಿಕ ಮೌಲ್ಯಮಾಪಕ ಅಂಕಗಳು ಮತ್ತು ಲಿಖಿತ ಪರೀಕ್ಷೆ SA2 ಅಂಕಗಳನ್ನು ಪರಿಗಣಿಸಬೇಕು. ಅಂದರೆ ಹಿಂದೆ ಒಂದು ಪರೀಕ್ಷೆ ಇತ್ತು. ಏನಂತಂದರೆ ಅವರಿಗೆ ಇಂಟರ್ನಲ್ ಅಸೆಸ್ಮೆಂಟು, ಅದರ ಬೇಸ್ ಮೇಲೆ ಒಂದು ಏನು ಮಾಡಿ ಕನ್ಸಿಡರ್ ಮಾಡಿ ಮತ್ತು SA2ದ ಒಂದು ಅಂಕಗಳನ್ನು ಕನ್ಸಿಡರ್ ಮಾಡಿ ಅವ್ರುಗಳನ್ನು ರಿಸಲ್ಟ್ ಕೊಡಬೇಕು ಅಂತ. ಅದೇ ರೀತಿಯಾಗಿ 10ನೇ ತರಗತಿಗೆ ಮಾತ್ರ ಆಂತರಿಕ ಮೌಲ್ಯಾಂಕನ ಅಂಕಗಳು ಮತ್ತು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ನಿರ್ಣಯ ಮಂಡಳಿಯಿಂದ ನಡೆಸುವ ವಾರ್ಷಿಕ ಪರೀಕ್ಷೆ ಅಂಕಗಳನ್ನು ಫಲಿತಾಂಶವಾಗಿ ಪ್ರಕಟಿಸಬೇಕೆಂದು ಸೂಚಿಸಿದೆ. ಅಂದರೆ ಟೋಟಲಾಗಿ ಹೇಳೋದಾದರೆ ಏನೋ ಒಂದು ಹಳೆ ಪದ್ಧತಿ SA1, SA2 ಅಂತ ಮಾಡ್ತಾಯಿದ್ರು ಮತ್ತು ಇಂಟರ್ನಲ್ ಎಕ್ಸಾಮ್ಗಳನ್ನು ಮಾಡ್ತಾಯಿದ್ರು. ಅದರ ಬೇಸ್ ಮೇಲೆ ಏನು ಮಾಡಬೇಕು, ಇವುಗಳನ್ನು ಪಾಸ್ ಮಾಡಬೇಕು ಮತ್ತು ಒಂದು ಬೋರ್ಡ್ ಎಕ್ಸಾಮನ್ನು ಕ್ಯಾನ್ಸಲ್ ಮಾಡಬೇಕು ಅಥವಾ ಬೋರ್ಡ್ ಎಕ್ಸಾಮನ್ನು ತಡೆ ಹಿಡಿಯಲಾಗಿದೆ ಕೋರ್ಟು. ಹೀಗಾಗಿ ಅದನ್ನು ಹಳೆ ಪದ್ಧತಿಯನ್ನು ಕಂಟಿನ್ಯೂಷನ್ ಮಾಡಬೇಕು ಅಂತ ಈ ಒಂದು ಆದೇಶವನ್ನು ನಿರ್ಣಯ ಮಂಡಳಿಯು ಕೊಟ್ಟಿದೆ.